ಪ್ರಾರ್ಥನೆ ಮಾಡುವವರು ಕಡೆಯಲ್ಲಿ ರೂಪಾಂತರ ಹೊಂದುವರು ಪ್ರಿಯರೇ, ಯೇಸುವಿನಂತೆ. ಆ ದಿನ ಆಕಾಶದಿಂದ ಪ್ರಭು ಇಳಿದು ಬರುತ್ತಿರುವಾಗ ಎರಡನೇ ಸಾರಿ ಪ್ರಧಾನ ದೇವದೂತನ ಸ್ವರ ಹಾಗೂ ದೇವರ ತುತ್ತೂರಿಯ ಶಬ್ದ, ಪ್ರಧಾನ ದೂತನ ಶಬ್ದ, ತುತ್ತೂರಿ ಶಬ್ದ ಬರ್ತದೆ ಪ್ರಿಯರೇ. ಮೊದಲನೆಯದಾಗಿ ಕ್ರಿಸ್ತರಲ್ಲಿ ಮೃತರಾದವರು ಎದ್ದು ಬರ್ತಾರೆ ಆ ಸ್ವರ ಕೇಳಿ. ಅನಂತರ ಸಜೀವವಾಗಿರುವ ನಾವು ನೀವು ಯೇಸುವಿನಲ್ಲಿ ವಿಶ್ವಾಸ ಇಟ್ಟ ಮಕ್ಕಳು ರೂಪಾಂತರ ಹೊಂದುವೆವು ಮಹಿಮಾ ಶರೀರದಲ್ಲಿ. ನೀವು ನನಗೆ ಪರಿಶುದ್ಧರಾಗಿರಬೇಕು, ನಾನು ದೇವರಾದ ನಾನು ಪರಿಶುದ್ಧನಾಗಿರುವಂತೆ ನೀವು ನನ್ನವರಾಗಿರುವುದಕ್ಕಾಗಿ ಅನ್ಯ ಜನರೊಳಗಿಂದ ನಿಮ್ಮನ್ನು ಬೇರ್ಪಡಿಸಿದ್ದೇನೆ. ಹೀಗೆ ಲೇವಿಕಾಂಡ 26ನೇ ಅಧ್ಯಾಯದಲ್ಲಿ ನುಡಿಯುತ್ತಿದ್ದಾನೆ ಪ್ರಿಯರೇ. ಪರಿಶುದ್ಧರಾಗುವುದಕ್ಕಾಗಿ ದೇವರು ನಮ್ಮನ್ನು ಒಂದು ಕರೆದಿದ್ದಾನೆ ಪ್ರಿಯರೇ, ಅಪವಿತ್ರರಾಗಿ ಇರುವುದಕ್ಕೆ ಕರೆಯಲಿಲ್ಲ. ಹೀಗೆ 1ನೇ ಥೆಸಲೋನಿಕ 4ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ದೇವರು ನುಡಿಯುತ್ತಾನೆ ಪ್ರಿಯರೇ. ಹಾಗೂ ನೀವು ಪ್ರಾರ್ಥಿಸಬೇಕು ಪ್ರಿಯರೇ, ಪರಿಶುದ್ಧರಾಗಿ ಜೀವಿಸಬೇಕು. ಪ್ರಭುವಿನ ಎರಡನೇ ಬರೋಣದಲ್ಲಿ ಆತನ ಎರಡನೇ ಬರೋಣವನ್ನು ಆಸಕ್ತಿಯಿಂದ ಎದುರು ನೋಡಬೇಕು. ಆಕಾಶದಿಂದ ಕೇಳಿ ಬರುತ್ತಿರುವ ಸ್ವರ ನಿಮ್ಮೊಂದಿಗೆ ಮಾತನಾಡುತ್ತಿದೆ ಪ್ರಿಯರೇ. ಪ್ರಾರ್ಥಿಸುವವರು ಒಂದು ದೇವರೊಂದಿಗೆ ಸಂಚರಿಸುತ್ತಾರೆ. ಪ್ರಾರ್ಥಿಸುವ ವೇಳೆ ಒಂದು ದೇವರಿಗೆ, ಮನುಷ್ಯರಿಗೆ ತಂಪಾದ ಒಂದು ಸಂತೋಷ ಉಂಟು ಮಾಡುವಂಥ ಸಮಯವಾಗಿದೆ ಪ್ರಿಯರೇ. ವ್ಯಕ್ತಿಗಳಾಗುತ್ತಾರೆ. ಉಭಯರಾದ ನಾವು ಪರಮ ತಂದೆಯನ್ನು ಪ್ರಾರ್ಥನೆಯಲ್ಲಿ ದಿಟ್ಟಿಸಿ ನೋಡಬೇಕು ಪ್ರಿಯರೇ. ಭೇಟಿಯಾಗಿ ಸಂಭಾಷಿಸುತ್ತಿರುವಾಗ ಪ್ರಾರ್ಥನೆಯಲ್ಲಿ ದೇವರೊಂದಿಗೆ ನಮ್ಮ ಸ್ವಭಾವ ಮಾರ್ಪಡುತ್ತದೆ ಪ್ರಿಯರೇ. ನಮ್ಮ ಮುಖಕಾಂತಿ ಪ್ರಕಾಶಿಸುತ್ತದೆ. Praise the Lord, hallelujah. ಹಾಗೂ ಪ್ರಿಯರೇ, ಒಂದು ಆಕಾಶದ ದೇವರ ನಾನಾ ವಿಧ ಸ್ವರ ಅಂಶದ ಮುಂದೆ ಭಾಗ ನೋಡುವುದಾದರೆ, ಆಕಾಶದಿಂದ ಬಂದಂಥ ಮಹಿಮೆ ಪಡಿಸುವ ಶಬ್ದ, ಸ್ವರ, ಆಕಾಶದಿಂದ ಬಂದ ಮಹಿಮೆ ಪಡಿಸುವ ದೇವರ ಸ್ವರ. ಇದನ್ನು ಪವಿತ್ರ ಗ್ರಂಥ ಯೋಹಾನನ ಸುವಾರ್ತೆ 12ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ಯೋಹಾನನ ಸುವಾರ್ತೆ 12:28ರಲ್ಲಿ ನೋಡುವುದಾದರೆ, ತಂದೆಯೇ ನಿನ್ನ ಹೆಸರನ್ನು ಮಹಿಮೆ ಪಡಿಸಿಕೋ ಎಂದನು ಯೇಸು. ಅದಕ್ಕೆ ಮಹಿಮೆ ಪಡಿಸಿದ್ದೇನೆ, ತಿರುಗಿ ಮಹಿಮೆ ಪಡಿಸುವೆನೆಂದು ಆಕಾಶವಾಣಿಯಾಯಿತು ಎನ್ನುವಂಥ ವಾಕ್ಯ ಪ್ರಿಯರೇ. ಹೌದು ಪ್ರಿಯರೇ, ಪ್ರಭುವಾದ ಯೇಸು ಕ್ರಿಸ್ತನು ತನ್ನ ಮರಣವನ್ನು ಕುರಿತು ತನ್ನ ಶಿಷ್ಯರೊಂದಿಗೆ ಮಾತನಾಡುತ್ತಿದ್ದನು. ಆಗ ಈವಾಗ ನನ್ನ ಪ್ರಾಣವು ಕಳವಳಗೊಳ್ಳುತ್ತಿದೆ, ತತ್ತರಿಸುತ್ತದೆ.
ನಾನು ಏನು ಹೇಳಲಿ? ತಂದೆಯೇ, ಈ ಕಾಲದೊಳಗಿಂದ ನನ್ನನ್ನು ತಪ್ಪಿಸು, ಆದರೆ ಇದಕ್ಕಾಗಿಯೇ ಈ ಕಾಲ ಸೇರಿದೆನು. 27ನೇ ವಾಕ್ಯ ಪ್ರಿಯರೇ, ಇದು 12:27 ಎಂದನು. ಹೀಗೆಂದ ನಂತರ 28ನೇ ವಾಕ್ಯ, ಮಹಿಮೆ ಪಡಿಸುವೆನು, ಮಹಿಮೆ ಪಡಿಸೆಂದು ಮನವಿ ಮಾಡಲು ಆಕಾಶದಿಂದ ಶಬ್ದ ಕೇಳಿ ಬಂತು ಪ್ರಿಯರೇ. ಯೋಹಾನ ಸುವಾರ್ತೆ 12ನೇ 27ನೇ ವಾಕ್ಯದಲ್ಲಿ ಒಂದು ಕ್ರಿಸ್ತನ ಬಾಯಿಂದ ಬಂದಂಥ ಪ್ರತಿ ಮಾತು ಸ್ವರ್ಗಲೋಕ ಶ್ರದ್ಧೆಯಾಗಿ ಕೇಳುತ್ತಲೇ ಇತ್ತು ಪ್ರಿಯರೇ. ಆದ್ದರಿಂದ ತಕ್ಷಣವೇ ಸ್ಪಂದಿಸುವಂತೆ ಆ ಪ್ರಾರ್ಥನೆಗೆ ಶಕ್ತಿ ನಡೆಯಿತು ಪ್ರಿಯರೇ, ಕ್ರಿಯೆ ನಡೆಯಿತು. ಹಾಗೂ ಒಬ್ಬ ವ್ಯಕ್ತಿ ಜನನ ದಿನಕ್ಕಿಂತ ಮರಣ ದಿನ ಘನವಾಗಿ ಇರುತ್ತದೆ, ಇರಬೇಕು ಎನ್ನುವ ವಾಕ್ಯದಂತೆ ಪ್ರಾರಂಭಕ್ಕಿಂತ ಅಂತ್ಯವೇ ಸ್ವರ್ಗ ಘನಪಡಿಸುವಂಥದ್ದಾಗಿರ್ಬೇಕು ಪ್ರಿಯರೇ ವಿಶ್ವಾಸಿಗಳ ಜೀವನದಲ್ಲಿ. ತಾಯಿ ಗರ್ಭದಲ್ಲಿ ಹುಟ್ಟಿದಂಥ ಒಂದು ಪ್ರತಿಯೊಬ್ಬರು ಪಾಪಿಯಾಗಿ ಜನಿಸಿದಾಗಲೂ ಕ್ರಿಸ್ತ ಯೇಸುವನ್ನು ಅಂಗೀಕರಿಸಿದ ನಂತರ ಅವರು ಶುದ್ಧರಾಗಿ ಯೇಸು ರಕ್ತದಲ್ಲಿ ತೊಳೆಯಲ್ಪಟ್ಟವರಾಗಿ ಆತ್ಮ ತುಂಬಿದವರಾಗಿ ಸ್ವರ್ಗ ರಾಜ್ಯದ ವಾರಸರಾಗುತ್ತಿದ್ದಾರೆ. ಆದ್ದರಿಂದ ಪ್ರತಿ ಕ್ರೈಸ್ತನು ಯೇಸುವಿನ ವಿಶ್ವಾಸಿಯ ಈ ಲೋಕದಲ್ಲಿ ಅಂತ್ಯ ಮುಕ್ತಾಯ ಹೇಗಿರ್ಬೇಕೆಂದರೆ ಪ್ರಿಯರೇ, ಪ್ರಭುವಿನ ನಾಮದ ಮಹಿಮಾರ್ಥವಾಗಿರ್ಬೇಕು ಪ್ರಿಯರೇ. ದೇವರಾಜ್ಯದ ಮಹಿಮೆಗಾಗಿ, ಲೋಕ ಮಹಿಮೆಗಾಗಿ ಕ್ರಿಸ್ತನನ್ನು ಗುರುತಿಸಿ ಆತನನ್ನು ಸಹ ಸಹಾಯಕನನ್ನಾಗಿ ಮಾಡಿಕೊಳ್ಳಬಾರ್ದು ಪ್ರಿಯರೇ. ಪರಲೋಕಕ್ಕಾಗಿ ಆಶ್ರಯಿಸಿಕೊಳ್ಳಬೇಕು ಪ್ರಿಯರೇ. ಪ್ರಭು ಗೋಧಿಯ ಬೀಜ ಎಂದು ಮಾತಾಡುತ್ತಾನೆ. ಆ ಗೋಧಿಯ ಬೀಜ ಹೊಲದಲ್ಲಿ ಬಿದ್ದು ಸಾಯದಿದ್ದರೆ, ಮಣ್ಣಿನಲ್ಲಿ ಬಿದ್ದು ಸಾಯದಿದ್ದರೆ ವಿಸ್ತಾರವಾಗಿ ಫಲಿಸುವುದಿಲ್ಲ. ಸತ್ತರೆ ಅದು ವಿಸ್ತಾರವಾಗಿ ಫಲ ಕೊಡುತ್ತದೆ ಎಂದು ಹೇಳಿದನು ಪ್ರಿಯರೇ. ಹೌದು, ನಾವು ಕೂಡ ಆ ಗೋಧಿ ಕಾಳಿನಂತೆ ಇರಬೇಕು ಪ್ರಿಯರೇ. ಆ ಒಟ್ಟಾಗಿರಬಾರ್ದು. ಯೇಸು ಕ್ರಿಸ್ತನ ಒಂದು ಶಿಲುಬೆ ಮರಣ ಕುರಿತು ಕೆಲವರು ಅಭ್ಯಂತರ ಪಡುತ್ತಿರ್ತಾರೆ. ಆದರೆ ಆ ಪ್ರಭು ಯಾವ ದೋಷ ಇಲ್ಲದವನಾಗಿದ್ದರೂ ಕೂಡ ನಮಗೋಸ್ಕರ ಮರಣವನ್ನು ಅನುಭವಿಸುತ್ತಾನೆ. ಹೌದು ಪ್ರಿಯರೇ, ಆತ್ಮಸ್ವರೂಪನಾದ ದೇವರು ರಕ್ತ ಮಾಂಸವುಳ್ಳ ಶರೀರಾಕಾರದಲ್ಲಿ ಕಾಣಿಸಿಕೊಂಡು ನಮಗೋಸ್ಕರ ತನ್ನ ಪರಿಶುದ್ಧ ಪಾಪ ಶಾಪ ಇಲ್ಲದ ದೇಹದಲ್ಲಿ ರಕ್ತ ಸುರಿಸಿ ನಮ್ಮನ್ನು ಕಾಪಾಡುವ ನಿಮಿತ್ತವೇ ಈ ಲೋಕಕ್ಕೆ ಬಂದನು. ಶಿಲುಬೆ ಮರಣವನ್ನು ಧ್ಯಾನಿಸಿ ನೋಡಿರಿ ಪ್ರಿಯರೇ, ಯೇಸುವಿನದು ದೇವ ಚಿತ್ತಾನುಸಾರವಾದ ದುಃಖ ನಮ್ಮೊಳಗೆ ಉಂಟಾಗುತ್ತದೆ ಪ್ರಿಯರೇ, ತಪ್ಪದೆ. ಅದೇ ರಕ್ಷಣಾರ್ಥವಾದ ಮಾನಸಾಂತರ. ಹೇಗೆಂದರೆ ಮರಣ ಹೊಂದುವಂತೆ ಆತನು ತನ್ನ ಪ್ರಾಣವನ್ನು ಧಾರೆ ಎರೆದನೆಂದು ನೋಡುತ್ತೇವೆ. ಅತಿಕ್ರಮ ಮಾಡಲ್ಪಟ್ಟವರಲ್ಲಿ ಒಬ್ಬನೆಂದು ಎಣಿಸಲ್ಪಟ್ಟನು.
ಅನೇಕರ ಪಾಪವನ್ನು ತಾಳಿಕೊಂಡನು, ತಿರುಗಿ ಬಿದ್ದವರನ್ನು ಅವರಿಗೋಸ್ಕರ ವಿಜ್ಞಾಪನೆ ಮಾಡಿದನು. ದ್ರೋಹಿಗಳಿಗೋಸ್ಕರ ಅನೇಕರ ಪಾಪ ಹೊತ್ತುಕೊಂಡು ಎದುರು ಬೀಳುವವರನ್ನು ಕುರಿತು ವಿಜ್ಞಾಪನೆ ಮಾಡಿದನು ಪ್ರಿಯರೇ. ಯೆಶಾಯ ಪ್ರವಾದಿ ಗ್ರಂಥ 53:12ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. Praise the Lord. ಹೀಗೆ ಪ್ರಿಯರೇ, ಒಂದು ಆಕಾಶದ ದೇವರ ನಾನಾ ವಿಧವಾದ ಸ್ವರಗಳು ಎನ್ನುವ ಮುಂದೆ ಭಾಗ ನೋಡುವುದಾದರೆ, ಕೊನೆ ಭಾಗ ಅಬ್ರಹಾಮನಿಗೆ ಕೇಳಿಸಿದಂಥ ದೇವರ ದೂತನ ಸ್ವರ, ಅಬ್ರಹಾಮನಿಗೆ ಆಕಾಶದಿಂದ ಕೇಳಿಸಿದಂಥ ದೇವರ ದೂತನ ಸ್ವರ. ಆದಿಕಾಂಡ 22ನೇ ಅಧ್ಯಾಯ 10ನೇ ವಾಕ್ಯದಿಂದ 12ನೇ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ನೀನು ಯಾವ ಉದ್ದೇಶದಿಂದ ಈ ಕಾರ್ಯ ಮಾಡಿದೆ ಎಂದು ಅಬ್ರಹಾಮನನ್ನು ಕೇಳಿದನು. ಅದಕ್ಕೆ ಅಬ್ರಹಾಮನು, ಈ ಸ್ಥಳದವರು ದೇವರ ಭಯವಿಲ್ಲದವರಾಗಿ ನನ್ನ ಹೆಂಡತಿಯ ನಿಮಿತ್ತ ನನ್ನನ್ನು ಕೊಂದಾರೆಂದು ನೆನೆಸಿದನು. ಅದಲ್ಲದೆ ಆಕೆ ನಿಜವಾಗಿ ನನ್ನ ತಂಗಿ, ನನ್ನ ತಂದೆಯ ಮಗಳೇ, ಆದರೆ ನನ್ನ ತಾಯಿಯ ಮಗಳಲ್ಲವಾದ್ದರಿಂದ ನನಗೆ ಹೆಂಡತಿಯಾದಳು. ಆದಿಕಾಂಡ 22ನೇ ಅಧ್ಯಾಯ 10ನೇ ವಾಕ್ಯದಿಂದ 12ನೇ ವಾಕ್ಯದವರೆಗೆ ಪ್ರಿಯರೇ. ಆದರೆ ತನ್ನ ಮಗನನ್ನು ವಧಿಸುವುದಕ್ಕೆ, ಸಾಯಿಸುವುದಕ್ಕೆ ಕೈಚಾಚಿ ಕತ್ತಿಯನ್ನು ಹಿಡಿದುಕೊಳ್ಳಲು ಆಕಾಶದೊಳಗಿಂದ ಅಬ್ರಹಾಮನಿಗೆ ಅಬ್ರಹಾಮನೇ ಅಬ್ರಹಾಮನೇ ಎಂದು ಕರೀತಾನೆ ಪ್ರಿಯರೇ. ಅದಕ್ಕೆ ಅಬ್ರಹಾಮನು ಪ್ರಿಯರೇ, ಇಗೋ ಇದ್ದೇನೆ. ಆ ದೂತನವನಿಗೆ, ನಿನ್ನ ಹುಡುಗನ ಮೇಲೆ ಕೈ ಹಾಕಬೇಡ, ಅವನಿಗೆ ಏನೂ ಮಾಡಬೇಡ, ನೀನು ನಿನ್ನ ಒಬ್ಬನೇ ಮಗನಾದ ಇಸಾಕನನ್ನು ನನಗೆ ಸಮರ್ಪಿಸುವುದಕ್ಕೆ ಹಿಂದೆಗೆಯಲಿಲ್ಲ, ಆದ್ದರಿಂದ ನೀನು ದೇವರಲ್ಲಿ ಭಯಭಕ್ತಿಯುಳ್ಳವನೆಂದು ಈಗ ತೋರಿ ಬಂತು ಎಂದು ಹೇಳಿದನು ಪ್ರಿಯರೇ. Praise the Lord. ವಿಶ್ವಾಸಿಗಳಿಗೆ ತಂದೆ ಎಂದು, ದೇವರಿಗೆ ಸ್ನೇಹಿತನೆಂದು ಕರೆಯಲ್ಪಟ್ಟ ಅಬ್ರಹಾಮನು, ಆತನನ್ನು ದೇವರು ಪರಿಶೋಧಿಸಿದ ಸಂಘಟನೆ ಪ್ರಿಯರೇ ಎಲ್ಲರಿಗೆ ಗೊತ್ತು. ದೇವರು ತನ್ನ ದೂತನ ಮೂಲಕ ಮಾತಾಡಿದನು ಪ್ರಿಯರೇ ಅಬ್ರಹಾಮನೊಂದಿಗೆ. 10 ಸಾರಿ ದೇವರ ಅಬ್ರಹಾಮನಿಗೆ ಪ್ರತ್ಯಕ್ಷನಾಗಿ ಆತನೊಂದಿಗೆ ಮಾತನಾಡಿದನೆಂದು ವಾಕ್ಯದಲ್ಲಿ ನೋಡುತ್ತೇವೆ ಆದಿಕಾಂಡದಲ್ಲಿ. ಆತನು ದೇವರ ಸ್ವರೂಪವನ್ನು ನೋಡಿದನು, ಮುಖಾಮುಖಿಯಾಗಿ ಮಾತನಾಡಿದ ವ್ಯಕ್ತಿ ಪ್ರಿಯರೇ. ಒಂದು ದಿನ ದೇವರು ಅಬ್ರಹಾಮನಲ್ಲಿ ಮಾತನಾಡಿದನು, ಏನಂದ್ರೆ, ನಿನಗೆ ಒಬ್ಬನೊಬ್ಬ ಮಗನಿದ್ದಾನೆ, ಆ ನಿನ್ನ ಕುಮಾರನನ್ನು, ಅಂದರೆ ನೀನು ಅತ್ಯಂತ ಪ್ರೀತಿಸುವ ಇಸಾಕನನ್ನು ಕರೆದುಕೊಂಡು ಮೋರಿಯ ದೇಶಕ್ಕೆ ಹೋಗಿ ಅಲ್ಲಿ ನಾನು ನಿನಗೆ ತೋರಿಸುವಂಥ ಒಂದು ಪರ್ವತದ ಮೇಲೆ, ಬೆಟ್ಟದ ಮೇಲೆ, ಅಲ್ಲಿರುವಂಥ ಒಂದು ಸ್ಥಳದ ಮೇಲೆ ದಹನ ಬಲಿಯಾಗಿ ಆತನನ್ನು ಸಮರ್ಪಿಸು ಎಂದು ಹೇಳಿದನು ಪ್ರಿಯರೇ. ಆತನೊಂದಿಗೆ ಮಾತನಾಡಿದನು ದೇವರು ಅಬ್ರಹಾಮನೊಂದಿಗೆ. ಆದಿಕಾಂಡ 20 2ನೇ ಅಧ್ಯಾಯದಲ್ಲಿ ನೋಡ್ತೇವೆ ಪ್ರಿಯರೇ. ಈ ಮಾತುಗಳನ್ನು ಕೇಳಿದ ಅಬ್ರಹಾಮನ ಹೃದಯ ಒಡೆದೋಯ್ತೆಂದು ನೋಡ್ತೇವೆ ಪ್ರಿಯರೇ. ಯಾವ ತಂದೆಗಾದರೂ ಇಂಥ ಪರೀಕ್ಷೆಯನ್ನು ತಾಳಿಕೊಳ್ಳಲಾಗುವುದಿಲ್ಲ. ದೇವರ ಮಾತು ಆಲಿಸಿದಂಥ ಅಬ್ರಹಾಮನು ಒಂದು ತನ್ನ ಏಕೈಕ ಕುಮಾರನನ್ನು ದಹನ ಬಲಿಯಾಗಿ ಅರ್ಪಿಸುವುದಕ್ಕೆ ಕರೆದುಕೊಂಡು ಹೋದನು. ಆದರೆ ಆತನು ಹಾಗೆ ಮಾಡದಂತೆ, ಮಗನನ್ನು ಸಾಯಿಸದಂತೆ, ಬಲಿ ಕೊಡದಂತೆ ಆತನನ್ನು ತಡೆದನೆಂದು ನೋಡುತ್ತೇವೆ ಪ್ರಿಯರೇ. Praise the Lord. ಪ್ರಿಯರೇ, ಮುಂದಿನ ಪವಿತ್ರ ಗ್ರಂಥದ ವಾಕ್ಯ ಭಾಗ ಮುಂದಿನ ಭಾಗ ನೋಡುವುದಾದರೆ ಯೆಶಾಯ ಪ್ರವಾದಿ ಗ್ರಂಥ, ಯೆಶಾಯ ಪ್ರವಾದಿಯ ಗ್ರಂಥ. Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಇಲ್ಲಿ ಪ್ರಭು ಮಾತಾಡುತ್ತಿದ್ದಾನೆ ಪ್ರಿಯರೇ ತನ್ನ ಮಕ್ಕಳಿಗೆ. ಏನಂದರೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. Hallelujah, hallelujah, hallelujah. 29ನೇ ಅಧ್ಯಾಯ ಯೆರೆಮೀಯ ಪ್ರಿಯರೇ, ಯೆರೆಮೀಯ ಗ್ರಂಥ 29ನೇ ಅಧ್ಯಾಯ 11ನೇ ವಾಕ್ಯ. ಇವರಿಗೆ ಇಂಥ ಗತಿಯಾಗಲಿ ಅಂತ ಅಲ್ಲ, ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳು ನಾನೇ ಬಲ್ಲೆ. ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ನೀವು ನನಗೆ ಮೊರೆಯಿಡುವಿರಿ, ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು. ನೀವು ನನ್ನನ್ನು ಹುಡುಕುವಿರಿ, ಮನಃಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. ನಾನು ನಿಮಗೆ ದೊರೆಯುವೆನು. ನಿಮ್ಮನ್ನು ನಿಮ್ಮ ದುರವಸ್ಥೆಯಿಂದ ತಪ್ಪಿಸಿ ನಾನು ನಿಮ್ಮನ್ನು ಅಟ್ಟಿಬಿಟ್ಟಿದ್ದ ಸಮಸ್ತ ದೇಶಗಳಿಂದಲೂ ಸಕಲ ಜನಾಂಗಗಳ ಮಧ್ಯದಿಂದಲೂ ಒಟ್ಟುಗೂಡಿಸಿ ನಿಮ್ಮನ್ನು ಯಾವ ಸ್ಥಳದಿಂದ ಸೆರೆಗೆ ಸಾಗಿಸಿದ್ದೇನೋ ಅಲ್ಲಿಗೆ ತಿರುಗಿ ಬರಮಾಡುವೆನು. ಇದು ಯೆಹೋವನ ನುಡಿ ಎನ್ನುವಂಥ ಪ್ರೇರೆ. ನೋಡಿ, ಅಬ್ರಹಾಮನ ಬಗ್ಗೆ ನೋಡುತ್ತೇವೆ. ಮಗನನ್ನು ಸಾಯಿಸಬೇಕೆಂದೇ ದೇವರು ಕೋರಲಿಲ್ಲ. ಅದರ ವಿಷಯದಲ್ಲಿ ದೇವರೊಂದು ಆಲೋಚನೆ ಮಾಡಿಕೊಂಡಿದ್ದನು. ಏನಂದರೆ, ಅಬ್ರಹಾಮನ ವಿಶ್ವಾಸ ನಿಜವಾದ ವಿಶ್ವಾಸವೋ ಅಲ್ಲವೋ ಎಂದು ಪರೀಕ್ಷೆ ಮಾಡುವುದಕ್ಕೋಸ್ಕರ ಮಗನನ್ನು ದಹನ ಬಲಿಯಾಗಿ ಅರ್ಪಿಸಿ ಎಂದು ಕೋರಿಕೊಂಡಿದ್ದನು ಪ್ರಿಯರೇ. ಅದು ಅಹಿತದ ಯೋಚನೆ ಅಲ್ಲ ಪ್ರಿಯರೇ. ನಮ್ಮ ಜೀವನದಲ್ಲೂ ಕೂಡ ಕೆಲವೊಂದು ಸಾರಿ ಕಷ್ಟ, ದುಃಖ, ಇಕ್ಕಟ್ಟು ಪರಿಸ್ಥಿತಿ ಬಂದಾಗ ದೇವರು ಎಂಥ ಗತಿ ತಂದಿದ್ದಾನೆಂದು ಕೆಲವರು ದೇವರ ಬಗ್ಗೆ ಕೆಟ್ಟದ್ದಾಗಿ ಅರ್ಥ ಮಾಡಿಕೊಳ್ತಾರೆ ಪ್ರಿಯರೇ. ಆದರೆ ಅಬ್ರಹಾಮನಿಗೆ ಪರೀಕ್ಷೆ ಮಾಡಿದಂಥ ದೇವರು ಅಬ್ರಹಾಮನ ಸಂತತಿಯಾದ ಯೇಸುವಿನಲ್ಲಿ ವಿಶ್ವಾಸಿಸುವ ನಮ್ಮನ್ನು ಕೂಡ ಪರೀಕ್ಷೆ ಮಾಡುತ್ತಾನೆ ಪ್ರಿಯರೇ. ವಿಶ್ವಾಸವೆಂಬುದು ಒಂದು ಬಂಗಾರಕ್ಕಿಂತಲೂ ಅಮೂಲ್ಯ ಪ್ರಿಯರೇ. ನಾಶವಾಗುವಂಥ ಬಂಗಾರವನ್ನೇ ಶುದ್ಧ ಮಾಡುವುದಕ್ಕಾಗಿ ಬೆಂಕಿಯಲ್ಲಿ ಹಾಕಲಾಗುತ್ತದೆ. ಆ ಬಂಗಾರಕ್ಕಿಂತಲೂ ಅಮೂಲ್ಯವಾದಂಥ ನಮ್ಮ ವಿಶ್ವಾಸವನ್ನು ಕೂಡ ಇನ್ನೆಷ್ಟೋ ಪರೀಕ್ಷೆ ಮಾಡಬೇಕಾಗುತ್ತದೆ ಪ್ರಿಯರೇ. ಆ ಪರೀಕ್ಷೆ ಒಂದು ಅವಮಾನವೆಂಬ ಕುಲುಮೆ ಪ್ರಿಯರೇ, ಕಷ್ಟ ಸಂಕಟ ಎಂಬ ಒಂದು ಕುಲುಮೆ. ಇದರಲ್ಲಿ ದೇವರು ನಮ್ಮನ್ನು ಸಾಗ ಕಳಿಸುತ್ತಾನೆ. ಒಂದು ಅರಣ್ಯ ಅನುಭವ ಪ್ರಿಯರೇ. ಆ ದಾರಿಯಲ್ಲಿ ಯಾರೂ ಇಲ್ಲ ನೋಡಲು, ಅಕ್ಕಪಕ್ಕದಲ್ಲಿ ಒಂಟಿ. ದೇವರನ್ನು ವಿಶ್ವಾಸಿಸಿದ್ರು ಕೂಡ, ಪ್ರಾರ್ಥಿಸಿದ್ರು ಕೂಡ ಕೆಲವೊಂದು ಸಾರಿ ಉತ್ತರ ಬಾರದೇ ಇರುವ ಸಮಯ. ಆದರೂ ಕೂಡ ತಗ್ಗಿದವನು, ತನ್ನನ್ನು ತಾನು ತಗ್ಗಿಸಿಕೊಂಡವನು ಹೆಚ್ಚಿಸಲ್ಪಡುತ್ತಾನೆ ಎನ್ನುವಂತೆ, ತಾಳಿದವನು ಬಾಳಿಯಾನು ಎನ್ನುವ ಒಂದು ದೇವರ ಮಾತಿನಂತೆ ದೇವರು ನಮ್ಮೊಂದಿಗೆ ಇರುತ್ತಾನೆ ಪ್ರಿಯರೇ. ಆ ಸಮಯದಲ್ಲಿ ಮೌನವಾಗಿ ನಮ್ಮನ್ನು ಉತ್ತಮ ಪ್ರಾರ್ಥನೆ ಜೀವಿತಕ್ಕೆ, ಬಲಿಷ್ಠವಾದ ದೇವರಿಗೆ ಬಲಿಷ್ಠವಾಗಿ ಮೊರೆ ಇಡುವುದಕ್ಕೆ ನಮ್ಮನ್ನು ಸಿದ್ಧಪಡಿಸುತ್ತಿರುತ್ತಾನೆ. ತಗ್ಗಿನಲ್ಲಿ ಬಿದ್ದವರ ಬಗ್ಗೆ, ಕಷ್ಟ ಇಕ್ಕಟ್ಟು ಬಿಕ್ಕಟ್ಟುಗಳಲ್ಲಿ ಸಿಲುಕಿದವರ ಬಗ್ಗೆ ನಮಗೆ ಪಾಠ ಕಲಿಸುತ್ತಾನೆ. ಇಂಥವರ ಬಗ್ಗೆ ಕರುಣೆಯಿಂದಿರಬೇಕು, ನೀನು ಕೂಡ ಅದೇ ಹಾದಿಯಲ್ಲಿ ಬಂದವನು ಎನ್ನುವಂತೆ ನಮಗೆ ಕೆಲವೊಂದು ಸಾರಿ ದೇವರು ಹೀಗೆ ಪಾಠ ಕಲಿಸ್ತಾನೆ ಪ್ರಿಯರೇ. ಪ್ರಿಯರೇ, ಮುಂದಿನ ಭಾಗ ನೋಡುವುದಾದರೆ ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ನಾವು ಈ ಯೆಶಾಯನ ಪ್ರವಾದಿಯ ಗ್ರಂಥದಲ್ಲಿ ನೋಡ್ತೇವೆ ಪ್ರಿಯರೇ, ಅಭಿಷಿಕ್ತನ ವಿಷಯವಾದ ದೈವೋಕ್ತಿಗಳೆಂದು. Praise the Lord. 11ನೇ ಅಧ್ಯಾಯ, ಯೆಶಾಯ ಪ್ರವಾದಿ ಗ್ರಂಥ 11ನೇ ಅಧ್ಯಾಯ ಪ್ರಿಯರೇ. ಇಲ್ಲಿ ಈ ಎಲ್ಲ ಆಕಾಶದಿಂದ ನಾನಾ ವಿಧವಾದ ದೇವರ ಸ್ವರಗಳು ಪ್ರಿಯರೇ ಇದರಲ್ಲಿ ಅಡಗಿವೆ ಪ್ರಿಯರೇ. ಈ ವಿಷಯದಲ್ಲಿ ಯೆಶಾಯ ಪ್ರವಾದಿ ಗ್ರಂಥ 11ನೇ ಅಧ್ಯಾಯ 1ನೇ ವಾಕ್ಯದಿಂದ ಒಂದು 9ನೇ ವಾಕ್ಯದ 10ನೇ ವಾಕ್ಯದವರೆಗೆ ನೋಡೋಣ ಪ್ರಿಯರೇ. 11:1ರಿಂದ. ಇಷಯನ ಬುಡದಿಂದ ಒಂದು ಚಿಗುರು ಒಡೆಯುವುದು, ಅದರ ಬೇರಿನಿಂದ ಹೊರಟ ತಳಿರು ಫಲಿಸುವುದು. ಈ ಅಂಕುರದ ಮೇಲೆ ಜ್ಞಾನ ವಿವೇಕದಾಯಕ ಆತ್ಮ, ಆಲೋಚನಾ ಪರಾಕ್ರಮಗಳನ್ನು ಹುಟ್ಟಿಸುವ ಆತ್ಮ, ತಿಳುವಳಿಕೆಯನ್ನು ಯೆಹೋವನ ಭಯವನ್ನು ಉಂಟು ಮಾಡುವ ಆತ್ಮ, ಅಂತೂ ಯೆಹೋವನಾದ ದೇವರ ಆತ್ಮವೇ ನೆಲೆಗೊಂಡಿರುವುದು. ಯೆಹೋವನ ಭಯವು ಅವನಿಗೆ ಪರಿಮಳಿಸುವುದು. ಅವನ ಕಣ್ಣಿಗೆ ಕಂಡಂತೆ ತೀರ್ಪು ಮಾಡುವುದಿಲ್ಲ, ಕಿವಿಗೆ ಬಿದ್ದಂತೆ ಆತನು ನಿರ್ಣಯಿಸುವುದಿಲ್ಲ. ಬಡವರಿಗೋಸ್ಕರ ನ್ಯಾಯವಾಗಿ ತೀರ್ಪು ಮಾಡುವನು, ಲೋಕದ ದೀನರಿಗೋಸ್ಕರ ಧರ್ಮವಾಗಿ ನಿರ್ಣಯಿಸುವನು. ಲೋಕವನ್ನು ತನ್ನ ಬಾಯ ದಂಡದಿಂದ ದಂಡಿಸುವನು, ದುಷ್ಟರನ್ನು ತನ್ನ ಬಾಯ ಉಸಿರಿನಿಂದ ಕೊಲ್ಲುವನು. ಧರ್ಮವೇ ಅವನಿಗೆ ನಡುಕಟ್ಟು, ಪ್ರಾಮಾಣಿಕತೆಯೇ ಸೊಂಟಪಟ್ಟಿ, ತೋಳವು ಕುರಿಯ ಸಂಗಡ ವಾಸಿಸುವುದು, ಚಿರತೆಯು ಮೇಕೆ ಮರಿಯೊಂದಿಗೆ ಮಲಗುವುದು, ಕರುವು ಪ್ರಾಯದ ಸಿಂಹವು ಪುಷ್ಟ ಪಶುವು ಒಟ್ಟಿಗಿರುವವು, ಇವುಗಳನ್ನು ಚಿಕ್ಕ ಮಗುವು ನಡೆಸುವುದು. ಹಸುವು ಕರಡಿಯ ಸಂಗಡ ಮೇಯುವವು, ಅವುಗಳ ಮರಿಗಳು ಜೊತೆಯಾಗಿ ಮಲಗುವವು. ಸಿಂಹವು ಎತ್ತಿನಂತೆ ಹುಲ್ಲು ತಿನ್ನುವುದು, ಮೊಲೆಕೂಸು ನಾಗರ ಹುತ್ತದ ಮೇಲೆ ಆಡುವುದು, ಮೊಲೆಬಿಟ್ಟ ಮಗು ಹಾವಿನ ಬಿಲದ ಮೇಲೆ ಕೈ ಹಾಕುವುದು. ನನ್ನ ಪರಿಶುದ್ಧ ಪರ್ವತದಲ್ಲೆಲ್ಲ ಯಾರೂ ಕೇಡು ಮಾಡುವುದಿಲ್ಲ, ಯಾರೂ ಹಾಳು ಮಾಡುವುದಿಲ್ಲ. ಸಮುದ್ರದಲ್ಲಿ ನೀರು ಹೇಗೋ ಹಾಗೆಯೇ ಭೂಮಿಯಲ್ಲಿ ಯೆಹೋವನ ಜ್ಞಾನವು ತುಂಬಿಕೊಂಡಿರುವುದು ಎನ್ನುವ ವಾಕ್ಯ ಪ್ರೇರೆ. ಏನು ಪ್ರೇರೆ? ಈ ಎಲ್ಲ ಸ್ವರಗಳು ಆಲೋಚನಾ ಪರಾಕ್ರಮಗಳನ್ನು ಹುಟ್ಟಿಸುವ ದೇವರ ಆತ್ಮನ ಸ್ವರ ಪ್ರೇರೆ. ಆತ್ಮಸ್ವರೂಪನಾಗಿರುವ ದೇವರ ಸ್ವರ, ಜ್ಞಾನ ವಿವೇಕದಾಯಕ ಆತ್ಮನ ಸ್ವರ, ಯೆಹೋವನಾದ ದೇವರ ಭಯವನ್ನು ಉಂಟು ಮಾಡುವ ಆತ್ಮ ಸ್ವರ. ದೇವರ ಆತ್ಮವೇ ನೆಲೆಗೊಂಡಿರುವುದು ಯಾರ ಮೇಲೆ? ಯೇಸುವಿನ ಬಗ್ಗೆ ಹೇಳಕತ್ತಿದೆ ಪ್ರೇರೆ, ಹೇಳುತ್ತಿದೆ ಈ ವಾಕ್ಯ. ಯೇಸುವಿನ ಮೇಲೆ ಜ್ಞಾನ ವಿವೇಕದಾಯಕ ಆತ್ಮ, ಆಲೋಚನಾ ಪರಾಕ್ರಮವನ್ನು ಹುಟ್ಟಿಸುವ ಆತ್ಮ, ದೇವರ ಆತ್ಮ, ತಿಳುವಳಿಕೆಯನ್ನು ದೇವರ ಭಯವನ್ನು ಹುಟ್ಟಿಸುವ ಆತ್ಮ. ಅಂತೂ ದೇವರ ಆತ್ಮವೇ ಈ ಒಂದು ಚಿಕ್ಕ ಮಗು ಆಗಿ ಬಂದಂಥ ದೇವಕುಮಾರನ ಮೇಲೆ ಆ ಆತ್ಮ ಆಕಾಶದಲ್ಲಿ ನಾನಾ ವಿಧವಾಗಿ ಸ್ವರಗಳ ಮೂಲಕ ಮಾತಾಡಿದ ದೇವರು ಆ ಚಿಕ್ಕ ಮಗುವಾಗಿ ಈ ಲೋಕದಲ್ಲಿ ಹುಟ್ಟಿದನು ಪ್ರೇರೆ. ಆತನೇ ದೇವರ ಕುಮಾರ ಯೇಸು ಕ್ರಿಸ್ತ ಪ್ರೇರೆ, ದೇವರಾಗಿದ್ದಾನೆ. ಹಾಗೂ ಆತನು ಕಣ್ಣಿಗೆ ಕಂಡಂತೆ ತೀರ್ಪು ಮಾಡುವುದಿಲ್ಲ, ಕಿವಿಗೆ ಬಿದ್ದಂತೆ ನಿರ್ಣಯಿಸುವುದಿಲ್ಲ, ಬಡವರಿಗೋಸ್ಕರ ನ್ಯಾಯ ತೀರ್ಪು ಮಾಡುತ್ತಾನೆ ಪ್ರೇರೆ. ಲೋಕದ ದೀನರಿಗೋಸ್ಕರ ಧರ್ಮವಾಗಿ ನಿರ್ಣಯಿಸ್ತಾನೆ. ವಾಕ್ಯದಲ್ಲಿ ನೋಡ್ತೇವೆ ಪ್ರೇರೆ, ಬಡವರಿಗೆ ಆತನ ವಾಕ್ಯ ಕೇಳಲು ಬಂದಾಗ 3 ದಿವಸ ಆಗಿರುತ್ತದೆ, ಅವರು ಏನೂ ತಿಂದಿರುವುದಿಲ್ಲ. ಆಗ ಪ್ರಭು 5 ರೊಟ್ಟಿ 2 ಮೀನನ್ನು 5,000 ಜನರಿಗೆ ಮುರಿದು ಪ್ರಾರ್ಥನೆ ಮಾಡಿ ಹಂಚಿಕೊಡ್ತಾರೆ ಪ್ರೇರೆ. ಅದು ಅಕ್ಷಯವಾಗುತ್ತದೆ. ಅವರು 5,000 ಜನರು ಉಂಡು, ಬರೀ ಹೆಂಗಸರು ಮಕ್ಕಳನ್ನು ಎಣಿಸಲಿಲ್ಲ, ಗಂಡಸರ ಸಂಖ್ಯೆ 5,000. ಅವರೆಲ್ಲ ಉಂಡು ತೃಪ್ತರಾಗಿ ಇನ್ನೂ ಉಳಿದಂಥ ಆ ಒಂದು ರೊಟ್ಟಿ ಮೀನು ತುಂಡುಗಳು 12 ಪುಟ್ಟಿ ಉಳಿದವೆಂದು ನೋಡ್ತೇವೆ ಪ್ರೇರೆ. ಅವರಿಗೂ ತಿನ್ನಿಸಿದನು, ಅವರಿಗೆ ಸೇವೆ ಮಾಡಿದಂಥ ಶಿಷ್ಯರಿಗೆ ಕೂಡ ಒಂದೊಂದು ಪುಟ್ಟಿ ಸಿಗಿತು ಪ್ರೇರೆ. ಹಾಗೆ ನಿಮಗೂ ಕೂಡ ಒಂದು ಕೇಳಿದರೆ ಪುಟ್ಟಿ ಕೊಡ್ದಾನ ಪ್ರೇರೆ. ಅಂತ ಅದ್ಭುತ ಪ್ರಭುವಿನಲ್ಲಿ ನೀವು ವಿಶ್ವಾಸ ಇಟ್ಟು ಧೈರ್ಯದಿಂದ ಈ ಲೋಕದ ಪ್ರಯಾಣ ಮುಂದುವರಿಸಬೇಕೆಂದು ಬೇಡಿಕೊಳ್ತೇನೆ ಪ್ರೇರೆ. Praise the Lord. ಆತನು ಮುಂದುವರಿಸಿ ಪ್ರೇರೆ, ಯೇಸು ಕ್ರಿಸ್ತನು ಲೋಕದ ದೀನರಿಗೋಸ್ಕರ ಧರ್ಮವಾಗಿ ನಿರ್ಣಯಿಸುತ್ತಾನೆ. ನೀನು ಕೆಟ್ಟದ್ದು ಮಾಡಿಸಿ ಒಳ್ಳೇದಾಗಬೇಕಂದ್ರೆ ಆಗೋದಿಲ್ಲ ಪ್ರೇರೆ. ಒಳ್ಳೇದು ಮಾಡಿ ಪ್ರಭುವಿನಲ್ಲಿ ಉತ್ತರ ಕೇಳಬೇಕು.
ಆತನು ತನ್ನ ಬಾಯ ದಂಡದಿಂದ ದಂಡಿಸುತ್ತಾನೆ ಪ್ರಿಯರೇ. ನೀವು ಯೇಸುವಿನಲ್ಲಿ ಆಶ್ರಯ ಪಡೆದಾಗ, ಆತನ ವಾಕ್ಯ ನಿಮ್ಮಲ್ಲಿರುವಾಗ, ನೀವು ಆ ವಾಕ್ಯ ನುಡಿಯುವ ಮೂಲಕ ಪರಿಸ್ಥಿತಿಗಳನ್ನು ದಂಡಿಸಬಹುದು ಪ್ರಿಯರೇ. ಪಿಶಾಚಿಯನ್ನು ದಂಡಿಸಬಹುದು, ಎಲ್ಲ ಸಮಸ್ಯೆಗಳನ್ನು ದಂಡಿಸಬಹುದು. ದೇವರ ವಾಕ್ಯ ದಂಡ ಪ್ರಿಯರೇ, ಶಿಕ್ಷೆ ಮಾಡುತ್ತದೆ ದುಷ್ಟರನ್ನು. ತನ್ನ ಬಾಯುಸಿರಿನಿಂದ ಕೊಲ್ಲುವನು. ಧರ್ಮವೇ ಆತನಿಗೆ ನಡುಕಟ್ಟು, ಪ್ರಾಮಾಣಿಕತೆಯೇ ಸೊಂಟಪಟ್ಟಿ. ತೋಳವು ಕುರಿಯ ಸಂಗಡ ವಾಸಿಸುವುದು, ಚಿರತೆಯು ಮೇಕೆಯೊಂದಿಗೆ ಮಲಗುವವು, ಕರುವು ಪ್ರಾಯದ ಸಿಂಹ ಪುಷ್ಟ ಪಶು ಒಟ್ಟಿಗಿರುವವು. ಇವುಗಳನ್ನು ಚಿಕ್ಕ ಮಗು ನಡೆಸುವುದು. ಹಸು ಕರಡಿಯು ಸಂಗಡ ಮೇಯುವವು, ಅವುಗಳ ಮರಿಗಳು ಜೊತೆಯಾಗಿ ಮಲಗುವು. ಸಿಂಹವು ಎತ್ತಿನಂತೆ ಹುಲ್ಲು ತಿನ್ನುವುದು, ಮೊಲೆಕೂಸು ನಾಗರ ಹುತ್ತದ ಮೇಲೆ ಆಡುವುದು, ಮೊಲೆ ಬಿಟ್ಟ ಮಗು ಹಾವಿನ ಬಿಲದ ಮೇಲೆ ಕೈ ಹಾಕುವುದು. ನನ್ನ ಪರ್ವತದಲ್ಲೆಲ್ಲ ಯಾರು ಕೇಡು ಮಾಡುವುದಿಲ್ಲ, ಯಾರು ಹಾಳು ಮಾಡುವುದಿಲ್ಲ. ಸಮುದ್ರದಲ್ಲಿ ನೀರು ಹೇಗೋ ಹಾಗೆಯೇ ಭೂಮಿಯ ಮೇಲೆ ಯೆಹೋವನಾದ ದೇವರ ಜ್ಞಾನವು ತುಂಬಿಕೊಂಡಿರುವುದು. ಹೌದು ಪ್ರಿಯರೇ, ದೇವರು ನಿಮ್ಮೊಂದಿಗಿರುವುದಾದರೆ ಎಂಥ ಕಾಡು ಮೃಗಗಳು, ಅಂದರೆ ಕಾಡು ಮೃಗ ಸ್ವಭಾವದಂತೆ ಇರುವಂಥ ಮನುಷ್ಯರು ಕೂಡ ನಿಮ್ಮೊಂದಿಗೆ ಸಾಧು ಪ್ರಾಣಿಗಳಾಗಿ ಜೀವಿಸುತ್ತಾರೆ. ಎಂಥ ಸರ್ಪ ಕೂಡ, ಸರ್ಪದಂತಿರುವಂಥ ವಿಷದಂತಿರುವಂಥ ಒಂದು ಮನುಷ್ಯರು ಕೂಡ, ಹಾವಿನ ವಿಷ ಕಾರುವಂಥವರು ಕೂಡ ನಿಮ್ಮ ಮುಂದೆ ತಗ್ಗಿ ಬಗ್ಗಿ ನಡೆದುಕೊಳ್ತಾರೆ ಪ್ರಿಯರೇ. ಅಂತ ಅದ್ಭುತವಾದ ಪರ್ವತವನ್ನಾಗಿ, ಆ ಪರ್ವತದಲ್ಲಿ ವಾಸಿಸುವ ದೇವರ ಮಕ್ಕಳನ್ನಾಗಿ, ಸಮುದ್ರದಲ್ಲಿ ನೀರು ಹೇಗೋ ಹಾಗೆ ದೇವರ ಇಂಥ ಅಭಿಷೇಕ ಜ್ಞಾನವನ್ನು ಸಮುದ್ರದಲ್ಲಿ ನೀರು ಹೇಗೋ ಹಾಗೆ ದೇವರು ತನ್ನ ಆತ್ಮ ಮೂಲಕ ಆ ಜೀವಜಲ, ಆ ಒಂದು ದೇವರ ಸ್ವರ, ದೇವರ ಬೆಂಕಿ ಸ್ವರ ನಿಮ್ಮಲ್ಲಿ ನೆಲೆಗೊಳಿಸ್ತಾನೆ ಪ್ರಿಯರೇ, ದೇಹ ಆತ್ಮ ಪ್ರಾಣದಲ್ಲಿ. ಇಂಥ ಆಕಾಶದ ಒಳ್ಳೆಯ ದೇವರ, ಸ್ವರ್ಗದ ಒಳ್ಳೆಯ ದೇವರ, ನಿಜವಾದ ಒಳ್ಳೆಯ ದೇವರ, ಅಮರತ್ವ ನೀಡುವ ಒಳ್ಳೆಯ ದೇವರ, ನಿತ್ಯ ಜೀವ ನೀಡುವ ಒಳ್ಳೆಯ ದೇವರ, ನಮ್ಮನ್ನು ನಮ್ಮ ಕುಟುಂಬವನ್ನು ರಕ್ಷಿಸುವಂಥ, ಎಲ್ಲ ಬೆಳಕಿಗೂ ಮೂಲ ಕಾರಣದ ಎಲ್ಲ ಕುಂದಿಲ್ಲದ ವರಗಳನ್ನು ದಯಪಾಲಿಸುವಂಥ ಆ ಮೇಲಣ ದೇವರನ್ನು ನಾವೆಲ್ಲರೂ ಆಶ್ರಯಿಸಿಕೊಳ್ಳೋಣ ಪ್ರಿಯರೇ. ಆತ ತನ್ನ ಆತ್ಮನ ಮೂಲಕ ನಮ್ಮೆಲ್ಲರೊಂದಿಗೆ ದಿನನಿತ್ಯ ಮಾತಾಡುತ್ತಾನೆ. ಅಂತ ಆತ್ಮವನ್ನು, ಪರಿಶುದ್ಧ ಆತ್ಮನನ್ನು, ಜೀವ ಮರಣಗಳ ಒಡೆಯನನ್ನು, ಭೂಮಿಯ ಮೇಲೆ ದೇವರ ಸರ್ವಶಕ್ತಿಯಾದ ದೇವರ ಆತ್ಮನನ್ನು, ಆ ಆತ್ಮ ನಿಮ್ಮಲ್ಲಿ ಬಂದಾಗ ಸೈತಾನನು ನಿಮ್ಮ ಮುಂದೆ ನಿಲ್ಲಲು ಸಾಧ್ಯವಿಲ್ಲ ಪ್ರಿಯರೇ. ಆತನ ಶೋಧನೆಗಳು, ಆತನ ತಂತ್ರ, ಆತನ ಕೆಡುಕು, ಆತನ ಕಾರ್ಯ ನಿಮ್ಮ ಮುಂದೆ ನಿಲ್ಲುವುದಿಲ್ಲ. ನೀವು ಎಲ್ಲೆಲ್ಲಿ ಹೋಗುತ್ತೀರೋ ಆತನ ಕಾರ್ಯಗಳನ್ನು ನಾಶ ಮಾಡಿ ಬರುತ್ತೀರಿ. ಅಂತ ಅದ್ಭುತ ಕೃಪೆ, ಶಕ್ತಿ, ಪ್ರೀತಿ, ಸಂಯಮ, ಅಗ್ನಿಯ ಜೀವಿತ, ಬೆಳಕಿನ ಜೀವಿತ ನಿಮ್ಮೆಲ್ಲರದಾಗಲಿ ಪ್ರಿಯರೇ. ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯೇ, ಆತ್ಮಸ್ವರೂಪನಾದ ಪರಿಶುದ್ಧ ದೇವನೇ, ಆದಿಯಿಂದಲೂ ನಿಮ್ಮನ್ನು ಹೊರತು ಯಾರೂ ಮಾತಾಡುವ ದೇವರಿಲ್ಲ ತಂದೆ. ನೀವೇ ನಿಜವಾದ ದೇವರೆಂದು ನಿಮ್ಮ ವಾಕ್ಯಗಳ ಮೂಲಕ, ಯೇಸು ಕ್ರಿಸ್ತನ ಮೂಲಕ ಇಂದು ಭೂಲೋಕಕ್ಕೆ ತಿಳಿಸಿದ್ದಕ್ಕಾಗಿ ಸ್ತೋತ್ರ. ದೇವ, ಈ ವಾಕ್ಯವನ್ನು ಕೇಳುತ್ತಿರುವ ಎಲ್ಲ ಮಕ್ಕಳನ್ನು ದೃಷ್ಟಿಸಿರಿ, ಕಟಾಕ್ಷಿಸಿರಿ, ಉಪದೇಶ ಮಾಡಿರಿ. ಈ ವಾಕ್ಯಗಳನ್ನು ಮತ್ತೊಂದು ಸಾರಿ ಮೆಲುಕು ಹಾಕುವಂತೆ ಈ ವಾಕ್ಯ ಕೇಳಿದ ಪ್ರತಿಯೊಬ್ಬ ಮಕ್ಕಳ ಹೃದಯದಲ್ಲಿ ಈ ವಿಷಯಗಳನ್ನು, ಆಕಾಶದ ನಿಮ್ಮ ಒಳ್ಳೆಯ ಸ್ವರ, ಬೆಳಕಿನ ಸ್ವರ, ಮೋಡದಿಂದ ಬಂದ ಸ್ವರ, ಪಾರಿವಾಳದ ರೂಪದಲ್ಲಿ ಇಳಿದು ಬಂದ ಸ್ವರ, ಬೆಟ್ಟದ ಮೇಲೆ ರೂಪಾಂತರಗೊಂಡಾಗ ಪ್ರಭು ಬೆಳಕಿನ ಮೂಲಕ ಆ ಪ್ರಭುವಿನ ಮುಖ ಪ್ರಕಾಶಿಸಿತು ಅಂತ ಸ್ವರ ಈ ಎಲ್ಲ ಮಕ್ಕಳೊಂದಿಗೆ ಮಾತಾಡಲೆಂದು, ದೇವದೂತರು ಪ್ರಭುವಿಗೆ ಸಹ ಗೆತ್ಸೆಮನೆ ತೋಪಿನಲ್ಲಿ ಸಹಾಯ ಮಾಡಿದ ಸ್ವರ ನಮಗೂ ಈ ಮಕ್ಕಳೆಲ್ಲರಿಗೂ, ವಿಡಿಯೋ ನೋಡುವ ಎಲ್ಲ ಮಕ್ಕಳಿಗೆ ದಯಪಾಲಿಸಬೇಕೆಂದು, ನಿಮ್ಮ ಅದ್ಭುತ ರಕ್ಷಣೆ, ಅದ್ಭುತ ಆರೋಗ್ಯದಾಯಕ ಜೀವನ, ಸಾಕ್ಷಿ ಜೀವನ, ನಿಮ್ಮ ರಾಜ್ಯ ಕಟ್ಟುವ ಜೀವನ, ಸೈತಾನನ ಕಾರ್ಯಗಳನ್ನು ನಾಶ ಮಾಡುವ ಜೀವನ, ಸಮೃದ್ಧಿ ಜೀವನ ನಿಮ್ಮೆಲ್ಲ ಮಕ್ಕಳಿಗೆ ನೀಡಬೇಕೆಂದು, ಇದರ ಮೂಲಕ ನೀನೇ ಮಹಿಮೆ ಹೊಂದಿಕೊಳ್ಳಬೇಕೆಂದು ಆತ್ಮಸ್ವರೂಪ ದೇವರೇ, ನಿಮ್ಮ ಪ್ರಿಯ ಕುಮಾರ, ಬೇಗ ಬರಲಿರುವ ಪ್ರಭು ರಕ್ಷಕನು ಆತ್ಮನೂ ಆಗಿರುವ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥನೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise the Lord. ಪ್ರಿಯರೇ, ಇಲ್ಲಿಯವರೆಗೂ ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮ ದೇವರು, ನಿತ್ಯನಾದ ತಂದೆ, ಸಮಾಧಾನ ಪ್ರಭುವಿನ ಬಗ್ಗೆ, ಆತನ ಸ್ವರದ ಬಗ್ಗೆ ಧ್ಯಾನಿಸಿದೆವು. ಇದರಲ್ಲಿರುವ ಸತ್ಯ ಸಂಗತಿ ಅರ್ಥ ಮಾಡಿಕೊಳ್ಳಿರಿ ಪ್ರಿಯರೇ. ವಾಕ್ಯವನ್ನು ಧ್ಯಾನಿಸಿರಿ. ಈ ವಾಕ್ಯದ ಮೂಲಕ ಮಾತಾಡುತ್ತಾನೆ ಪ್ರಿಯರೇ ದೇವರು. ಹಾಗೂ ಒಂದು ದಿನ ತನ್ನ ಪ್ರತ್ಯಕ್ಷತೆಯ ಮೂಲಕ ನಿಮ್ಮ ಕಿವಿಗಳಲ್ಲಿ, ಅಂತರಂಗದಲ್ಲಿ ಮಾತನಾಡುತ್ತಾನೆ. ಅಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿಯವರೆಗೂ ಪರಾತ್ಪರ ತಂದೆಯಾದ ದೇವರ ಪ್ರೀತಿಯು, ರಕ್ಷಕನಾದ ದೇವರ ಯೇಸು ಕ್ರಿಸ್ತನ ಮಹಾಕೃಪೆಯು, ಪರಿಶುದ್ಧಾತ್ಮನ ಸಮಗ್ರ ಸತ್ಯಕ್ಕೆ ಕರೆದೊಯ್ಯುವ, ಮುಂದೆ ಬರುವ ಸಂಗತಿಗಳನ್ನು ತಿಳಿಸುವ ಕೃಪೆಯು ನಿಮ್ಮೆಲ್ಲರೊಂದಿಗಿರಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥನೆ ತಂದೆ, ಆಮೇನ್. Praise the Lord.